ಎಲ್ಲರಿಗೂ ನಮಸ್ಕಾರಗಳು. ಉಡುಪಿ ಜಿಲ್ಲೆಯಲ್ಲಿ ಗ್ಯಾಂಗ್ ವಾರ್ ದೃಶ್ಯವನ್ನು ನೋಡಿದರೆ ಬೆಚ್ಚಿ ಬೀಳಿಸುತ್ತದೆ. ಎರಡು ಗ್ಯಾಂಗ್ಗಳ ಮಧ್ಯೆ ವಾರ್, ಹೊಡೆದಾಟ, ಬಡದಾಟ, ಕಾರುಗಳ ಗುದ್ದಾಟ. ನೋಡಿ, ಇಲ್ಲಿ ಒಬ್ಬನಿಗೆ ಹೇಗೆ ಬಂದು ಕಾರು ಗುದ್ದುತ್ತೆ ಎಂದು ಈ ದೃಶ್ಯವನ್ನು ನೋಡಿದರೆ ಬೆಚ್ಚಿ ಬೀಳಿಸುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ.
ಬುಡ್ಲಾ.
ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.